ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈವರೆಗಿನ ಅಧ್ಯಾಯಗಳಲ್ಲಿ ದಂಡಕಾರಣ್ಯದಲ್ಲಿ ಶ್ರೀರಾಮಚಂದ್ರನು ಜನಸ್ಥಾನದಲ್ಲಿದ್ದ ಸಮಸ್ತ ರಾಕ್ಷಸರನ್ನು ಖರದೂಷಣ ತ್ರಿಶಿರಾದಗಳೊಂದಿಗೆ ಕೊಂದು ಹಾಕಿದ್ದಾನೆ. ಅದನ್ನು ಕಂಡಂತಹ ಅಲ್ಲಿಂದ ತಪ್ಪಿಸಿಕೊಂಡ ರಾಕ್ಷಸರಲ್ಲೊಬ್ಬನಾದ ಅಕಂಪನ ಹಾಗೂ ಆ ಖರದೂಷಣರ ತಂಗಿಯಾಗಿ ರಾಮ ಲಕ್ಷ್ಮಣರಿಂದ ವಿರೂಪಗೊಳಿಸಲ್ಪಟ್ಟ ಶೂರ್ಪಣಖಿ ಇಬ್ಬರೂ ರಾವಣನ ಬಳಿಗೆ ಹೋಗಿ ಆತನ ತಲೆ ಕೆಡಿಸಿದ್ದಾರೆ. ಆತ ಹೇಗಾದರೂ ಮಾಡಿ ಸೀತೆಯನ್ನು ಅಪಹರಿಸಬೇಕೆಂದು ಬಂದಿದ್ದಾನೆ. ಆ ಕಾರಣದಿಂದಾಗಿ ತನ್ನ ಮಂತ್ರಿಗಳೊಂದಿಗೆ ಯಾವ ಮಂತ್ರಾಲೋಚನೆಯನ್ನೂ ಮಾಡಿಲ್ಲ. ರಾವಣನ ಹೊರತು ಲಂಕೆಯಲ್ಲಿರುವ ಉಳಿದ ಯಾರಿಗೂ ಸಹ ಆತನ ಈ ಕುತ್ಸಿತ ಯೋಜನೆಗಳ ಅರಿವಿಲ್ಲ. ರಾಜನಾದವನು ತಾನು ಮಾಡುವ ಕಾರ್ಯದಿಂದ ಸಮಸ್ತ ರಾಜ್ಯವು ತನ್ನ ಎಲ್ಲ ಪ್ರಜೆಗಳು ಅನುಭವಿಸಬೇಕಾಗಿ ಬರುತ್ತದೆ ಎಂಬುದರ ಅರಿವು ಇದ್ದೇ ಇರುತ್ತದೆ. ಆ ಕಾರಣದಿಂದಾಗಿ ಅವರ ಕಾರ್ಯಗಳನ್ನು ಮಾಡಲು ಅವರಿಗೆ ಸ್ವತಂತ್ರತೆ ಇದ್ದರೂ ಕೂಡ ಮಂತ್ರಿಗಳೊಡನೆ ಸಮಾಲೋಚನೆ ನಡೆಸುತ್ತಾರೆ. ಆದರೆ ಈ ವಿಚಾರದಲ್ಲಿ ಆತ ಯಾವ ಮಂತ್ರಿಗಳೊಡನೆಯೂ ಸಮಾಲೋಚನೆಯನ್ನು ನಡೆಸಿಲ್ಲ. ರಾಜನಾದವನಿಗೆ ಗೂಢಚಾರರಿರುತ್ತಾರೆ. ಆ ಗೂಢಚಾರರು ಅವರದೇ ಸೈನ್ಯ ಸ್ಥಾವರದ ಸುತ್ತಲೂ ಓಡಾಡಿಕೊಳ್ಳುತ್ತಾ ಅಲ್ಲಿ ನಡೆಯುತ್ತಿರುವ ಘಟನೆಗಳ ವರದಿಯನ್ನು ರಾವಣನಿಗೆ ತಿಳಿಸುತ್ತಾರೆ. ಅಂದರೆ ಅಕಂಪನ ಶೂರ್ಪಣಖಿಯರಿಗಿಂತ ಮುಂಚಿತವಾಗಿಯೇ ರಾವಣನಿಗೆ ಅಲ್ಲಿ ಏನು ನಡೆದಿದೆ ಎಂಬುದರ ಅರಿವಿರಬೇಕಾಗಿತ್ತು. ಆ ಗೂಢಚರ್ಯೆಯನ್ನು ರಾವಣನು ಯಶಸ್ವಿಯಾಗಿ ನಿರ್ವಹಿಸಿರಲಿಲ್ಲವೇ? ಯಾವ ಕಾರಣಕ್ಕಾಗಿ ಖರದೂಷಣರು ಯುದ್ಧಕ್ಕೆ ಹೊರಟಿದ್ದಾರೆ? ರಾಜನಾದ ರಾವಣನಿಗೆ ಅದರ ಅರಿವಿರಬೇಕಾಗಿತ್ತು. ಖರನು ಕೂಡಲೇ ಈ ವಿಚಾರವನ್ನು ಆತನಿಗೆ ತಿಳಿಸಿಯೇ ಹೊರಡಬೇಕಾಗಿತ್ತು. ಆತ ತಿಳಿಸುವ ಗೋಜಿಗೇ ಹೋಗಲಿಲ್ಲವೇ? ಎಷ್ಟೊಂದು ತಪ್ಪುಗಳು ನಡೆದು ಹೋಗಿವೆ. ಆ ನಂತರದಲ್ಲಿ ಮಾರೀಚನ ಬಳಿಗೆ ಬರುತ್ತಾನೆ. ಮಾರೀಚನು ಹೇಳಿದ ಮಾತುಗಳನ್ನು ಕೇಳಿಯೂ ಕೂಡ, ವೇದಾಧ್ಯಯನವನ್ನು ಮಾಡಿ ಜ್ಞಾನಿಯಾಗಿದ್ದರೂ ಕೂಡ, ರಾಮ ಲಕ್ಷ್ಮಣರಿಬ್ಬರೂ ಅಂದರೆ ಒಬ್ಬ ಸ್ತ್ರೀಗೆ ರಕ್ಷಕರಾಗಿರುವ ಇಬ್ಬರು ಪುರುಷರು ಇಲ್ಲದಂತಹ ಸಮಯವನ್ನು ನೋಡಿ ಕಳ್ಳನಂತೆ ಕದ್ದುಕೊಂಡು ಹೋಗಲು ರಾವಣನೇನು ಪುಕ್ಕಲನಾಗಿರಲಿಲ್ಲ. ಆತ ಚಕ್ರವರ್ತಿಯಾಗಿದ್ದ, ಬಲಿಷ್ಠವಾದ ಸೇನೆ ಆತನಿಗಿತ್ತು, ಆತ ರಾಜನಾಗಿದ್ದ, ಪರಾಕ್ರಮಶಾಲಿಯಾಗಿ ಹಿಂದೆ ಹಲವು ಯುದ್ಧಗಳಲ್ಲಿ ಗೆದ್ದವನು. ಅಂತಹವನು ಒಬ್ಬ ಪುಕ್ಕಲನಂತೆ ಕಾರ್ಯನಿರ್ವಹಿಸಬೇಕೆ? ಕಳ್ಳನಂತೆ ಒಂದು ಅಬಲೆಯಾಗಿದ್ದ, ರಕ್ಷಣೆ ಇಲ್ಲದ, ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಅಸಾಧ್ಯವಾದ ಹೆಣ್ಣನ್ನು ಅಪಹರಿಸುವಂತಹ ಕೆಳಮಟ್ಟಕ್ಕೆ ಇಳಿಯಬೇಕಾಗಿತ್ತೇ?
ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವುದು ಇದಕ್ಕಾಗಿಯೇ. ಎಂತೆಂತಹ ಜ್ಞಾನಿಗಳೂ ಕೂಡ, ಎಂತಹ ಪರಾಕ್ರಮಶಾಲಿಗಳೂ ಕೂಡ ಆ ಕ್ಷಣದ ಹೆಣ್ಣಿನ ವ್ಯಾಮೋಹಕ್ಕಾಗಿಯೋ ಅಥವಾ ಇನ್ನಾವುದೋ ವ್ಯಾಮೋಹಕ್ಕೆ ಸಿಲುಕಿಯೋ ಒಂದು ಕೆಟ್ಟ ತೀರ್ಪನ್ನು, ಕೆಟ್ಟ ನಿಲುವನ್ನು, ಕೆಟ್ಟ ನಿರ್ಧಾರವನ್ನು ಮಾಡುತ್ತಾರೆ. ಅವರು ಮಾಡಿದ ಕಾರ್ಯದಿಂದಾಗಿ ಅವರಷ್ಟೇ ಅಲ್ಲ, ಅವರ ದೇಶವು, ಅವರನ್ನು ಹಿಂಬಾಲಿಸುವವರು, ಬೆಂಬಲಿಸುವವರು, ಸಮಸ್ತ ರಾಕ್ಷಸ ಕುಲವೇ ನಾಶವಾಗುವಂತಹ ಕಾರ್ಯಕ್ಕೆ ಒಂದು ಸಣ್ಣ ಬೆಂಕಿಯ ಕಿಡಿ ಕಾರಣವಾಗುತ್ತದೆ. ಈಗ ಅಂತಹದೇ ಘಟನೆ ನಡೆಯುತ್ತಿದೆ. ರಾವಣ ಮಾರೀಚರು ವಿಮಾನವನ್ನೇರಿ ದಂಡಕಾರಣ್ಯಕ್ಕೆ ಬಂದರು. ಅಲ್ಲಿ ಶ್ರೀರಾಮನ ಆಶ್ರಮದ ಬಳಿಗೆ ಬಂದರು. ಮಾರೀಚನು ರಾವಣನ ಮಾತಿನಂತೆಯೇ ಚಿನ್ನದ ಜಿಂಕೆಯ ರೂಪವನ್ನು ತಾಳಿದನು. ಆ ಜಿಂಕೆಯು ನೋಡಲು ಮನೋಹರವಾಗಿತ್ತು. ಕೊಂಬುಗಳು ನೀಲಮಣಿಯಂತಿದ್ದವು. ಚಿನ್ನದ ಬಣ್ಣದ ಚರ್ಮದ ಮೇಲೆ ಬೆಳ್ಳಿಯ ಚಿತ್ರಗಳಂತೆ ಚುಕ್ಕೆಗಳಿದ್ದವು. ಕಣ್ಣುಗಳು ರತ್ನಗಳಂತೆ ಹೊಳೆಯುತ್ತಿದ್ದವು. ಜಿಂಕೆ ನೋಡಲು ಅತ್ಯಾಕರ್ಷಕವಾಗಿತ್ತು. ಮಾಯಾ ಜಿಂಕೆಯು ಆಶ್ರಮದ ಬಳಿಯಲ್ಲಿಯೇ ಹುಲ್ಲು ಮೇಯುತ್ತಾ ಹಾರುತ್ತಾ ನೆಗೆಯುತ್ತಾ ಇತ್ತು. ಒಮ್ಮೆ ಆಶ್ರಮದ ಕಡೆಗೆ ಓಡಿ ಬರುತ್ತಿತ್ತು, ಮತ್ತೊಮ್ಮೆ ಚಂಗನೆ ನೆಗೆಯುತ್ತಿತ್ತು. ಅದರ ಆಟ, ಓಟ, ನೋಟ ಎಲ್ಲವೂ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿತ್ತು. ಜಿಂಕೆ ಆಶ್ರಮದ ಬಳಿ ಆಟ ಆಡುತ್ತಿದ್ದಾಗ ಸೀತೆ ಗಿಡಗಳಿಂದ ಹೂವುಗಳನ್ನು ಬಿಡಿಸುತ್ತಿದ್ದಳು. ಇದ್ದಕ್ಕಿದ್ದಂತೆ ಚಿನ್ನದ ಜಿಂಕೆ ಅವಳ ಬಳಿ ಕಾಣಿಸಿಕೊಂಡಿತು. ಅದನ್ನು ನೋಡಿ ಆಸೆ ಆನಂದಗಳಿಂದ ಅವಳ ಕಣ್ಣು ಅರಳಿತು. ಚಿನ್ನದ ಜಿಂಕೆಯ ಕಡೆ ಪ್ರೀತಿಯಿಂದ ನೋಡಿದಳು. ಒಳಗಿದ್ದ ಶ್ರೀರಾಮ ಲಕ್ಷ್ಮಣರನ್ನು ಕರೆದು ಆ ಸುಂದರ ಪ್ರಾಣಿಯನ್ನು ತೋರಿಸಿದಳು. ಶ್ರೀರಾಮನಿಗೂ ಜಿಂಕೆಯನ್ನು ನೋಡಿ ಸಂತೋಷವಾಯಿತು. ಎಷ್ಟು ಚೆನ್ನಾಗಿದೆ ಎಂದು ಆನಂದಪಟ್ಟನು. ಆದರೆ ಲಕ್ಷ್ಮಣನಿಗೆ ಅದನ್ನು ನೋಡಿ ಸಂಶಯವಾಯಿತು. ಅವನು, ಅಣ್ಣ, ಇದು ನಿಜವಾದ ಜಿಂಕೆಯಲ್ಲ. ಈ ಅರಣ್ಯದಲ್ಲಿ ಹಲವಾರು ರಾಕ್ಷಸರಿದ್ದಾರೆ. ಅವರಲ್ಲಿ ಯಾರೋ ಈ ಜಿಂಕೆಯ ರೂಪದಲ್ಲಿ ಓಡಾಡುತ್ತಿದ್ದಾರೆ ಅಷ್ಟೇ. ನಾವು ಜಾಗರೂಕರಾಗಿರಬೇಕು ಎಂದನು. ಆದರೆ ಸೀತೆ ಮಾತ್ರ, ಇಲ್ಲ ಇಲ್ಲ, ಇದು ನಿಜವಾದ ಜಿಂಕೆ. ಓ ನೋಡು, ಅದೆಷ್ಟು ಮುದ್ದಾಗಿದೆ. ನಮ್ಮ ಕಡೆಯೇ ಆಸೆಯಿಂದ ನೋಡುತ್ತಿದೆ. ಪಾಪ, ಅದಕ್ಕೆ ಹಸಿವಾಗಿರಬೇಕು. ಇಲ್ಲಿಗೆ ಕರೆದುಕೊಂಡು ಬನ್ನಿ, ತಿನ್ನಲು ಏನಾದರೂ ಕೊಡೋಣ. ನಾವೇ ಆ ಜಿಂಕೆಯನ್ನು ಸಾಕಿಕೊಳ್ಳೋಣ. ನನಗೆ ಅದನ್ನು ಕಂಡು ಬಹಳ ಆಸೆಯಾಗಿದೆ ಎಂದಳು. ಆಗ ಶ್ರೀರಾಮನು ಹೇಳುತ್ತಾನೆ, ಸೀತೆ, ಜಿಂಕೆಯೇನೋ ನೋಡಲು ಬಹಳ ಚೆನ್ನಾಗಿದೆ. ಆದರೆ ಲಕ್ಷ್ಮಣ ಹೇಳುವ ಮಾತು ನಿಜ. ಚಿನ್ನದ ಜಿಂಕೆಗಳು ಎಲ್ಲಾದರೂ ಇರುತ್ತವೆಯೇ? ಇದು ಮಾಯಾಮೃಗವೇ ಇರಬೇಕು. ಸಲ್ಲದ್ದಕ್ಕೆ ಆಸೆಪಟ್ಟು ನಾವು ತೊಂದರೆಗೆ ಗುರಿಯಾಗಬಾರದು ಎಂದನು. ಆದರೆ ಸೀತೆ ಒಂದೇ ಸಮನೆ ಹಠ ಹಿಡಿದಳು. ಹೇಗಾದರೂ ಮಾಡಿ ಆ ಜಿಂಕೆಯನ್ನು ನನಗೆ ತಂದುಕೊಡಿ ಎಂದು ಬೇಡಿಕೊಂಡಳು. ಅವಳ ದೈನ್ಯವನ್ನು ಕಂಡು ಶ್ರೀರಾಮನಿಗೂ ಮರುಕವಾಯಿತು.
ಪಾಪ, ಕಾಡಿನಲ್ಲಿ ನಮ್ಮ ಜೊತೆ ಹಲವಾರು ಕಷ್ಟಗಳನ್ನು ಅನುಭವಿಸಿಕೊಂಡಿದ್ದಾಳೆ. ಒಂದು ದಿನವಾದರೂ ಇತರ ವಸ್ತುಗಳನ್ನು ಬೇಡಿದವಳಲ್ಲ. ಅವಳು ಆಸೆ ಪಡುವುದೇ ಅಪರೂಪ. ಅವಳ ಇಚ್ಛೆಯನ್ನು ನೆರವೇರಿಸಬೇಕು ಎಂದುಕೊಂಡು ಬಿಲ್ಲನ್ನು ಧರಿಸಿ ಜಿಂಕೆಯನ್ನು ಹಿಡಿಯಲು ಹೊರಟ. ಇದೇ ವಿಧಿಯ ವಿಪರ್ಯಾಸ. ಸೀತೆ ಅದುವರೆಗೆ ಈ ವೇಳೆಗಾಗಲೇ ಅವರು ಆ ವನವಾಸವನ್ನು ಅನುಭವಿಸುತ್ತಾ ಸುಮಾರು 10-12 ವರ್ಷಗಳೇ ಕಳೆದು ಹೋಗಿದೆ. ಒಟ್ಟಿನ 14 ವರ್ಷದ ವನವಾಸ ಇನ್ನೇನು 2-3 ವರ್ಷಗಳಲ್ಲಿ ಮುಗಿಯುತ್ತಾ ಬರುತ್ತಿದೆ. ಅಂತಹ ಸಂದರ್ಭದಲ್ಲಿ ಅಷ್ಟೊಂದು ವರ್ಷಗಳಿಂದಲೂ ಎಂದೂ ವನವಾಸದಲ್ಲಿ ಯಾವುದನ್ನೂ ಬೇಡದಿದ್ದವಳು ಸೀತೆಗೆ ಇಂದು ಚಿನ್ನದ ಜಿಂಕೆಯ ಮೇಲೆ ಆಸೆಯಾಗಲು ಕಾರಣವೇನು? ಅದರು ಬೇಕೆಂದು ಆಕೆ ಹಠ ಹಿಡಿಯಲು ಕಾರಣವೇನು? ಸೀತೆಯ ಸ್ವಭಾವವೇ ಅದಲ್ಲ. ಲಕ್ಷ್ಮಣನು ಅದು ಮಾಯಾಮೃಗವಿರಬಹುದೆಂದು ಸಂಶಯ ವ್ಯಕ್ತಪಡಿಸಿದ ಮೇಲೂ ರಾಮನಿಗೂ ಕೂಡ ರಾಮಲಕ್ಷ್ಮಣರಿಬ್ಬರು ಅತ್ಯಂತ ಮೇಧಾವಿಗಳು, ಜ್ಞಾನಿಗಳು. ಇಬ್ಬರು ರಾಜಪುತ್ರರು, ರಾಜಸಮವಾದಂತಹ ಎಲ್ಲ ಜ್ಞಾನವನ್ನು ಪಡೆದಿದ್ದವರು. ಅವರಿಗೆ ರಾಕ್ಷಸರ ಈ ಮಾಯಾ ವಿದ್ಯೆಗಳ ಅರಿವಿಲ್ಲವೇ? ಅಷ್ಟಿದ್ದೂ ಸಹ ಸೀತೆಯ ಹಠದ ಕಾರಣದಿಂದಾಗಿ, ಸೀತೆ ಯಾವ ಕಾರಣಕ್ಕೆ ಹಠಪಟ್ಟಳೋ ಆ ಹಠವನ್ನು ರಾಮನು ಅದೇಗೆ ಒಪ್ಪಿಕೊಂಡನು? ಅಂತೂ ಒಟ್ಟಿನಲ್ಲಿ ರಾಮನು ಅದರ ಹಿಂದೆ ಹೋಗುತ್ತಾನೆ. ಇದನ್ನೇ ವಿಧಿಯ ವಿಪರ್ಯಾಸವೆನ್ನುವುದು. ನಮ್ಮ ಜೀವನದಲ್ಲಿ ನಮಗೆ ಅದೆಷ್ಟೇ ಒಳ್ಳೆಯ ಜ್ಞಾನವಿದ್ದರೂ, ಅದೆಷ್ಟೇ ಎಚ್ಚರವಿದ್ದರೂ ಕೂಡ ಕೆಲವೊಮ್ಮೆ ಒಂದು ಸಣ್ಣ ತಪ್ಪು ಮಾಡಿಬಿಡುತ್ತೇವೆ. ಆ ಸಣ್ಣ ತಪ್ಪಿನ ಕಾರಣದಿಂದಾಗಿ ಮುಂದೆ ಅದೆಷ್ಟೋ ದೀರ್ಘಕಾಲದವರೆಗೆ ಹತ್ತು ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಅಂದು ಆ ಸಣ್ಣ ತಪ್ಪು ಮಾಡದೆ ಹೋಗಿದ್ದರೆ ಇಂದು ನನ್ನ ಬದುಕು ಹೇಗಿರುತ್ತಿತ್ತೆಂದು ನಾವು ಹಂಬಲಿಸಿ ಹಲುಬುತ್ತೇವೆ. ಆದರೆ ಮಾಡುವುದೇನು? ಆ ಕಾರಣಕ್ಕಾಗಿಯೇ ನಮ್ಮವರು ಎಲ್ಲವೂ ವಿಧಿಯಿಚ್ಛೆ, ಎಲ್ಲವೂ ದೈವೇಚ್ಛೆ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಾರೆ. ಕೇವಲ ಇದು ಸನಾತನ ಹಿಂದೂ ಧರ್ಮದಲ್ಲಷ್ಟೇ ಅಲ್ಲ, ಅದು ಕ್ರೈಸ್ತ ಧರ್ಮವೇ ಇರಲಿ, ಇಸ್ಲಾಂ ಧರ್ಮವೇ ಇರಲಿ, ಇತರ ಎಲ್ಲ ಧರ್ಮಗಳಲ್ಲೂ ಕೂಡ ಸದಾ ಕಾಲದಲ್ಲಿಯೂ ಭಗವಂತನ ಇಚ್ಛೆಯೇ ನೆರವೇರುತ್ತದೆ ಎಂಬುದಕ್ಕೆ ಸೂಕ್ತವಾದಂತಹ ಇಂಗ್ಲಿಷ್ ಅಥವಾ ಅರೇಬಿಕ್ ಭಾಷೆಗಳ ವಾಕ್ಯಗಳನ್ನು ಅವರು ಬಳಸುತ್ತಾರೆ. ಈ ರೀತಿಯಾಗಿ ಎಲ್ಲರೂ ಕೂಡ ಯಾವ ಕಾರಣದಿಂದಾಗಿ ಕೆಲವೊಮ್ಮೆ ನಾವು ಅಂತಹ ಸಣ್ಣ ತಪ್ಪನ್ನು ಮಾಡಿ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುತ್ತೇವೆ ಎಂಬುದರ ಅರಿವೇ ಉಂಟಾಗುವುದಿಲ್ಲ. ಜಿಂಕೆಯೇನೋ ಪುಸಕ್ಕನೆ ಹಾರಿತು, ಸರಸರನೆ ಸರಿಯಿತು, ಕುಣಿಯುತ್ತ ಕುಪ್ಪಳಿಸುತ್ತಾ ಓಡಿತು. ಶ್ರೀರಾಮನು ಹಿಂದೆಯೇ ಓಡಿದನು. ಆತನಿಗೆ ಅದನ್ನು ಹಿಡಿಯಬೇಕೆಂಬ ಹಂಬಲ, ಜೀವಂತವಾಗಿ ತರಬೇಕೆಂಬ ಹಂಬಲ. ಜಿಂಕೆಯು ಹತ್ತಿರವೇ ಇದ್ದಂತೆ ತೋರುವುದು, ಮತ್ತೊಮ್ಮೆ ದೂರಕ್ಕೆ ಚಿಮ್ಮುವುದು, ಇನ್ನೇನು ಕೈಗೆ ಸಿಗುತ್ತದೆ ಎಂಬಷ್ಟು ಸಮೀಪಕ್ಕೆ ಬರುವುದು, ಕೂಡಲೇ ಮಿಂಚಿನ ವೇಗದಲ್ಲಿ ಓಡಿ ಮರಗಳ ಮಧ್ಯೆ ಮಾಯವಾಗುವುದು.
ಹಾಗೆಯೇ ನದಿಗಳು, ಬೆಟ್ಟಗಳು ಎಲ್ಲವನ್ನೂ ದಾಟಿ ಜಿಂಕೆ ಬಹಳ ದೂರ ಓಡಿತು. ಶ್ರೀರಾಮನು ಅದನ್ನು ಅಟ್ಟಿಸಿಕೊಂಡು ಹೋದ. ಶ್ರೀರಾಮನು ಎಷ್ಟೇ ಪ್ರಯತ್ನಪಟ್ಟರೂ ಜಿಂಕೆಯನ್ನು ಹಿಡಿಯಲಾಗಲೇ ಇಲ್ಲ. ಅವನು ಜಿಂಕೆಯ ಹತ್ತಿರ ಹೋದಷ್ಟು ಅದು ದೂರ ದೂರಕ್ಕೆ ಹೋಗುತ್ತಿತ್ತು. ಶ್ರೀರಾಮನು ಹಾಗೆಯೇ ಹಿಂತಿರುಗಿ ಹೋಗಲೇ ಎಂದು ಯೋಚಿಸಿದ. ಆದರೆ ಜಾನಕಿ ಜಿಂಕೆಗಾಗಿಯೇ ಕಾದು ಕುಳಿತಿರುತ್ತಾಳೆ ಎಂಬುದು ನೆನಪಾಯಿತು. ಅವನು ಬರಿ ಕೈಯಲ್ಲಿ ಹಿಂದಿರುಗಿದರೆ ಅವಳಿಗೆ ಬಹಳ ನಿರಾಸೆಯಾಗುತ್ತದೆ ಎನಿಸಿತು. ಆದುದರಿಂದ ಜೀವಂತ ಜಿಂಕೆ ಕೈಗೆ ಸಿಗದಿದ್ದರೆ ಅದನ್ನು ಕೊಂದಾದರೂ ಆಶ್ರಮಕ್ಕೆ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸಿದ. ಬಿಲ್ಲಿಗೆ ಬಾಣವನ್ನು ಹೂಡಿ ಜಿಂಕೆಯ ಮೇಲೆ ಬಿಟ್ಟ. ಬಾಣವು ನೇರವಾಗಿ ಮಾಯಾ ಜಿಂಕೆಯ ದೇಹವನ್ನು ಹೊಕ್ಕಿತು. ಕೂಡಲೇ ಜಿಂಕೆಯು ರಾಕ್ಷಸನ ರೂಪವನ್ನು ತಾಳಿತು. ಮಾರೀಚನು ಶ್ರೀರಾಮನ ಧ್ವನಿಯನ್ನು ಅನುಕರಿಸಿ ಹಾ ಸೀತಾ, ಹಾ ಲಕ್ಷ್ಮಣ ಎಂದು ಗಟ್ಟಿಯಾಗಿ ಕೂಗುತ್ತಾ ಪ್ರಾಣಬಿಟ್ಟ. ಶ್ರೀರಾಮನಿಗೆ ಇದು ರಾಕ್ಷಸರು ಹೂಡಿದ್ದ ಆಟ ಎಂಬುದು ಈಗ ಅರ್ಥವಾಯಿತು. ಅನ್ಯಾಯವಾಗಿ ಇವರ ಬಲೆಗೆ ಬಿದ್ದೆನಲ್ಲ ಎಂದು ದುಃಖಿಸಿದ. ಮಾರೀಚನ ಕೂಗನ್ನು ಕೇಳಿ ಲಕ್ಷ್ಮಣನು ಇಲ್ಲಿಗೆ ಬಂದು ಬಿಟ್ಟರೇನು ಗತಿ? ಸೀತೆಯು ಒಬ್ಬಳೇ ಪರ್ಣಕುಟಿಯಲ್ಲಿ ಹೇಗೆ ತಾನೇ ಇರಬಲ್ಲಳು ಎಂದು ಗಾಬರಿಗೊಂಡ. ನಾವು ಯಾವುದೋ ಮೋಸಕ್ಕೆ ಗುರಿಯಾಗಿದ್ದೇವೆ, ಈ ಘಟನೆ ಅಶುಭವನ್ನು ಸಾರುತ್ತಿದೆ ಎಂದು ಚಿಂತಿತನಾಗಿ ಪರ್ಣಕುಟಿಯ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಲಾರಂಭಿಸಿದ. ಇತ್ತ ಪರ್ಣಕುಟಿಯಲ್ಲಿ ಲಕ್ಷ್ಮಣ ಸೀತೆಯರು ಶ್ರೀರಾಮನ ಬರವನ್ನೇ ಎದುರು ನೋಡುತ್ತಿದ್ದರು. ಸೀತೆಯು ಸುವರ್ಣ ಜಿಂಕೆಯ ಸೌಂದರ್ಯವನ್ನು ನೆನೆ ನೆನೆದು ಸಂತೋಷ ಪಡುತ್ತಿದ್ದಳು. ಆಹಾ, ಅದು ನಮ್ಮ ಬಳಿ ಬಂದರೆ ಎಷ್ಟು ಚೆನ್ನ ಎಂದು ಸಂಭ್ರಮದಿಂದ ಇದ್ದಳು. ಶ್ರೀರಾಮ ಹಿಂತಿರುಗಿ ಬರುವುದನ್ನೇ ಕಾಯುತ್ತಿದ್ದಳು. ಶ್ರೀರಾಮ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋಗಿ ಎಷ್ಟೋ ಗಂಟೆಗಳು ಕಳೆದವು. ಆದರೆ ಶ್ರೀರಾಮನ ಸುಳಿವೇ ಇಲ್ಲ. ಸೀತೆಗೆ ಭಯವಾಯಿತು. ತನ್ನ ಪತಿಗೆ ಏನಾದರೂ ಅಪಾಯವಾದರೆ ಏನು ಗತಿ ಎಂದು ಚಿಂತಿತಳಾದಳು. ಅದೇ ಸಮಯಕ್ಕೆ ಸರಿಯಾಗಿ ಹಾ ಸೀತಾ, ಹಾ ಲಕ್ಷ್ಮಣ ಎಂಬ ಕೂಗು ಕೇಳಿತು. ಆ ಕೂಗನ್ನು ಕೇಳಿ ಸೀತೆ ಬೆಚ್ಚಿ ಬಿದ್ದಳು. ಮಾರೀಚ ರಾಮನ ಧ್ವನಿಯನ್ನೇ ಅನುಕರಿಸಿ ಕೂಗಿದ್ದ. ಅವಳ ಮೈ ನಡುಗಿತು. ಅಯ್ಯೋ, ನನ್ನ ಹೆದರಿಕೆ ನಿಜವಾಯಿತೆ. ಲಕ್ಷ್ಮಣ, ಶ್ರೀರಾಮನಿಗೆ ಏನೋ ಅಪಾಯವಾಗಿ ಬಿಟ್ಟಿದೆ, ಬೇಗನೆ ಹೋಗಿ ನಿಮ್ಮ ಅಣ್ಣನನ್ನು ನೋಡು ಎಂದಳು. ಲಕ್ಷ್ಮಣನಿಗೆ ಮಾರೀಚನ ಕೂಗು ಕೇಳಿ ಹೆದರಿಕೆಯಾಗಲಿಲ್ಲ.
ಅದು ಶ್ರೀರಾಮನ ಧ್ವನಿಯಂತೆಯೇ ಇದ್ದರೂ ಅದು ಯಾವುದೋ ರಾಕ್ಷಸನ ಕೆಲಸ. ನಮ್ಮ ಅಣ್ಣನಿಗೆ ಏನೂ ಅಪಾಯವಾಗದು, ನೀವು ಗಾಬರಿ ಪಡಬೇಡಿ ಎಂದು ಹೇಳಿದ. ಆದರೆ ಸೀತೆಗೆ ಸಮಾಧಾನವಾಗಲಿಲ್ಲ. ಅವಳು, ಇಲ್ಲ ಲಕ್ಷ್ಮಣ, ನನಗೆ ತುಂಬಾ ಹೆದರಿಕೆಯಾಗುತ್ತಿದೆ. ನಿಮ್ಮ ಅಣ್ಣನಿಗೆ ಏನೋ ತೊಂದರೆ ಸಂಭವಿಸಿದೆ. ನೀನು ಈಗಲೇ ಹೋಗಿ ಅವರನ್ನು ರಕ್ಷಿಸು ಎಂದಳು. ಲಕ್ಷ್ಮಣನು ಎಷ್ಟು ವಿಧವಾಗಿ ಹೇಳಿದರೂ ಸೀತೆ ಸುಮ್ಮನಾಗಲೇ ಇಲ್ಲ. ಕೊನೆಗೆ ವಿಧಿಯಿಲ್ಲದೆ ಲಕ್ಷ್ಮಣನು ಶ್ರೀರಾಮನನ್ನು ಹುಡುಕಿಕೊಂಡು ಹೊರಗೆ ಹೊರಟ. ಇದು ಇನ್ನೊಂದು ವಿಧಿಯ ವಿಪರ್ಯಾಸ. ಜನಸ್ಥಾನದ 14,000 ರಾಕ್ಷಸರು ಖರ ದೂಷಣ ತ್ರಿಶಿರಾದಿಗಳಂತಹ ಅಪ್ರತಿಮ ವೀರರ ನೇತೃತ್ವದಲ್ಲಿ ಯುದ್ಧಕ್ಕೆ ಬಂದಾಗಲೇ ಶ್ರೀರಾಮನು ಸೀತೆಯನ್ನು ಸೂಕ್ತವಾದಂತಹ ರಹಸ್ಯ ತಳದಲ್ಲಿ ಅಡಗಿಸಿ ಕಾಪಾಡುವಂತೆ ಹೇಳಿ ಲಕ್ಷ್ಮಣ ಸೀತೆಯರನ್ನು ದೂರ ಕಳುಹಿಸಿ ತಾನೊಬ್ಬನೇ ಯುದ್ಧವನ್ನು ಮಾಡಿರುತ್ತಾನೆ. ಅಂತಹ ಪರಾಕ್ರಮಶಾಲಿ ಅದೆಷ್ಟೇ ರಾಕ್ಷಸರು ಆತನನ್ನು ಬಲೆಯಲ್ಲಿ ಕೆಡವಿಕೊಳ್ಳಲು ಪ್ರಯತ್ನಿಸಿದ್ದರು ಶ್ರೀರಾಮನು ಅವರ ಕೈಗೆ ಸಿಗುವುದು ಸಾಧ್ಯವೇ? ಒಂದೊಮ್ಮೆ ಆತ ತೊಂದರೆಯಲ್ಲಿ ಸಿಲುಕಿದ್ದರೂ ಕೂಡ ಅದನ್ನು ತಾನೇ ನಿವಾರಿಸಿಕೊಳ್ಳಬಲ್ಲನೇ ಹೊರತು ಆತ ಸೀತೆಯನ್ನು ಲಕ್ಷ್ಮಣನನ್ನು ಸಹಾಯಕ್ಕೆ ಕರೆಯಲು ಸಾಧ್ಯವೇ? ರಾಕ್ಷಸರೊಂದಿಗೆ ಯುದ್ಧ ಮಾಡುವಾಗಲೇ ಕರೆಯದವನು ಯಾವುದೋ ಜಿಂಕೆಯನ್ನು ಬೆನ್ನಟ್ಟಿಕೊಂಡು ಹೋಗಿ ತಾನು ಎಂತಹ ರೀತಿಯ ಒಂದು ಬಲೆಯಲ್ಲಿ ಸಿಲುಕಿದ್ದರೂ ಕೂಡ ರಕ್ಷಣೆಗೆ ಯಾರನ್ನಾದರೂ ಕರೆಯಲು ಸಾಧ್ಯವೇ? ಈ ವಿಚಾರ ಲಕ್ಷ್ಮಣನ ಮನಸ್ಸಿನಲ್ಲಿ ಮೂಡಿರಬಹುದೇನು, ಸೀತೆಯ ಮನಸ್ಸಿನಲ್ಲಿ ಮೂಡುವುದೇ ಇಲ್ಲ. ಭಯವುಂಟಾದಾಗ, ಭಯದಿಂದ ಕಂಗೆಟ್ಟಾಗ ಮನಸ್ಸು ವರ್ತಿಸುವುದೇ ಹಾಗೆ. ತನ್ನ ಪ್ರಿಯಜನರಿಗೆ ಏನೋ ತೊಂದರೆಯಾಯಿತೆಂದೇ ಭಾವಿಸುತ್ತೇವೆ. ಇಲ್ಲ ಸಲ್ಲದ ವಿಚಾರಗಳನ್ನು ಮನಸ್ಸಿಗೆ ತಂದುಕೊಂಡು ನೆಮ್ಮದಿ ಕಳೆದುಕೊಳ್ಳುತ್ತೇವೆ. ಕೂಡಲೇ ಅವರನ್ನು ರಕ್ಷಿಸಬೇಕೆಂಬ ಧಾವಂತದಲ್ಲಿ ಸಿಲುಕಿ ನಾವೇ ಅಪಾಯದಲ್ಲಿ ಸಿಲುಕಿಕೊಳ್ಳುತ್ತೇವೆ. ಇಲ್ಲಿಯೂ ಹಾಗೆಯೇ ಆಯಿತು. ಈಗ ಲಕ್ಷ್ಮಣನು ಶ್ರೀರಾಮನಿಗೆ ಏನೋ ಅಪಾಯವಾಗಿದೆ ಎಂಬ ಸೀತೆಯ ಮಾತಿನ ಬಲವಂತದಿಂದಾಗಿ ಆತ ರಾಮನನ್ನು ಹುಡುಕಿಕೊಂಡು ಹೋಗುತ್ತಾನೆ. ಇತ್ತ ರಾವಣನು ಆ ಸಮಯಕ್ಕಾಗಿಯೇ ಕಾಯುತ್ತಿದ್ದನು. ಸೀತೆ ಒಬ್ಬಂಟಿಗಳಾಗಿ ಇರುವುದೇ ಅವನಿಗೆ ಬೇಕಾಗಿತ್ತು. ಲಕ್ಷ್ಮಣನು ಆಶ್ರಮದಿಂದ ಹೊರಗೆ ಹೋದ ಕೂಡಲೇ ರಾವಣನು ಸನ್ಯಾಸಿಯ ವೇಷವನ್ನು ಧರಿಸಿ ಪರ್ಣಕುಟಿಗೆ ಬಂದ. ಸನ್ಯಾಸಿಯನ್ನು ಕಂಡು ಸೀತೆ ಭಕ್ತಿಯಿಂದ ಸ್ವಾಗತಿಸಿ ಉಪಚರಿಸಿದಳು. ಇಂದಿಗೂ ಕೂಡ ಭರತ ಭೂಮಿಯಲ್ಲಿ ಯಾರೇ ಕಾಷಾಯ ವಸ್ತ್ರವನ್ನು ಧರಿಸಿ ಬರಲಿ, ಅವರ ಕಾಷಾಯ ವಸ್ತ್ರ, ಜಟೆಯಂತಹ ಕೂದಲು, ಕೈಯಲ್ಲಿ ದಂಡ ಕಮಂಡಲಗಳನ್ನು ನೋಡಿದರೆ ಸಾಕು, ಅವರು ಕಳ್ಳರೇ ಆದರೂ ಕೂಡ ಅವರು ಸಾಧು ಸಂತರೆಂದೇ ಭಾವಿಸಿ ಜನ ಅವರಿಗೆ ಗೌರವಿಸುತ್ತಾರೆ. ಆ ಗೌರವವನ್ನೇ ದುರುಪಯೋಗಪಡಿಸಿಕೊಂಡು ಅದೆಷ್ಟು ಕಳ್ಳ ಕಾಕರು ನಮ್ಮ ನಡುವೆ ಸಂಚರಿಸುತ್ತಾ ಜನರನ್ನು ವಂಚಿಸಿ ಆ ಕಾರಣದಿಂದಾಗಿ ನಿಜವಾದ ಸಾಧು ಸಂತರಿಗೂ ಕೂಡ ಅಗೌರವವಾಗುವಂತೆ ನಡೆದುಕೊಳ್ಳುತ್ತಾರೆ.
ಅಂತಹ ಕಳ್ಳ ಸನ್ಯಾಸಿಗಳ ಕಾರಣದಿಂದಾಗಿಯೇ ಯೋಗ್ಯ ಸಾಧು ಸಂತರನ್ನೂ ಕೂಡ ಜನರು ಅನುಮಾನದಿಂದಲೇ ನೋಡುವಂತಹ ಕಾರ್ಯ ಇಂದು ನಡೆಯುತ್ತಿದೆ. ರಾವಣನು ಆ ಸಮಯಕ್ಕಾಗಿ ಕಾದು ಸನ್ಯಾಸಿಯ ವೇಷವನ್ನು ಧರಿಸಿ ಆ ಸೀತೆಯ ಆಶ್ರಮಕ್ಕೆ ಬರುತ್ತಾನೆ. ಅವಳು ಕೊಟ್ಟಂತಹ ಆತಿಥ್ಯವನ್ನು ಸ್ವೀಕರಿಸುತ್ತಾನೆ. ತದನಂತರ, ಸುಂದರಿ, ನೀನು ಯಾರು? ನಿನ್ನ ಪತಿ ಎಲ್ಲಿರುವನು? ನೀವೆಲ್ಲ ಇಲ್ಲಿಗೇಕೆ ಬಂದಿರುವಿರಿ ಎಂದು ಕೇಳಿದನು. ಸೀತೆಯು ಅವನ ಕಪಟವನ್ನು ತಿಳಿಯದೆ ತಮ್ಮ ಸಂಪೂರ್ಣ ಕಥೆಯನ್ನು ಹೇಳಿದಳು. ಈ ಕಾರಣದಿಂದಾಗಿ ಮನೆಯಲ್ಲಿ ಸಾಮಾನ್ಯವಾಗಿ ಹಿರಿಯರು ಕಿರಿಯರಿಗೆ ಉಪದೇಶಿಸುವಾಗ ಅಪರಿಚಿತರ ಎದುರು ನಮ್ಮ ಎಲ್ಲ ಕಥೆಯನ್ನು ಹೇಳಬಾರದು. ಅವರು ಯಾವ ವಿಷಯವನ್ನು ಹೇಗೆ ಉಪಯೋಗಿಸಿಕೊಳ್ಳುತ್ತಾರೆ ಯಾರಿಗೆ ತಾನೇ ಗೊತ್ತು. ಸೀತೆಯು ಹೇಳಿದ ಮಾತಿನಿಂದಲೇ ಆಕೆ ಒಂಟಿಯಾಗಿದ್ದಾಳೆ. ಆಕೆಯ ಸಹಾಯಕ್ಕೆ ಯಾರೂ ಇಲ್ಲ. ಆಕೆ ಕೂಗಿಕೊಂಡರೂ ಹತ್ತಿರದಿಂದ ಯಾರೂ ಬರುವುದಿಲ್ಲ. ಇದೆಲ್ಲವನ್ನು ಊಹಿಸಲಾರದಷ್ಟು ರಾವಣ ದಡ್ಡನಲ್ಲ. ಈಗಾಗಲೇ ಆಕೆಯ ಕುರಿತು ಎಲ್ಲ ವಿಷಯಗಳನ್ನು ಆತ ಮಾರೀಚನ ಮೂಲಕ, ಇತರ ರಾಕ್ಷಸರ ಮೂಲಕ ಸಂಗ್ರಹಿಸಿರಬೇಕು. ಆ ಕಾರಣದಿಂದಾಗಿ ಆ ಸೀತೆಯು ತನ್ನ ಸಂಪೂರ್ಣ ಕಥೆಯನ್ನು ಹೇಳಿದ ನಂತರ ಆಕೆ ಕೇಳುತ್ತಾಳೆ, ಪೂಜ್ಯರೇ, ನೀವು ಯಾರು? ಈ ಅರಣ್ಯಕ್ಕೆ ಏಕೆ ಬಂದಿರುವಿರಿ? ನಿಮ್ಮ ಆಶ್ರಮ ಯಾವುದು ಎಂದು ಕೇಳಿದಳು. ಆಗ ರಾವಣನು ಹೇಳುತ್ತಾನೆ, ಸೀತೆ, ನಾನು ಸನ್ಯಾಸಿಯಲ್ಲ. ನಾನು ಲಂಕಾ ದೇಶದ ಚಕ್ರವರ್ತಿ ರಾವಣ. ದೇವತೆಗಳಲ್ಲಾಗಲಿ ರಾಕ್ಷಸರಲ್ಲಾಗಲಿ ನನ್ನನ್ನು ಮೀರಿಸಿದ ಪರಾಕ್ರಮಿಗಳೇ ಇಲ್ಲ. ಐಶ್ವರ್ಯದಲ್ಲಿ ನಾನು ಕುಬೇರನಿಗೆ ಸಮಾನ. ನಾನು ನಿನ್ನ ಸೌಂದರ್ಯವನ್ನು ಕಂಡು ಮರುಳಾಗಿದ್ದೇನೆ. ನೀನು ನನ್ನನ್ನು ಮದುವೆಯಾಗು. ಲಂಕಾ ದೇಶದಲ್ಲಿ ನಾವಿಬ್ಬರು ಸುಖವಾಗಿರೋಣ ಎಂದ. ರಾವಣನ ಮಾತನ್ನು ಕೇಳಿ ಸೀತೆಯ ಮುಖ ಭಯದಿಂದ ಬಿಳಿಚಿಕೊಂಡಿತು. ಅವಳು ತನಗೆಲೆಯಂತೆ ಕಂಪಿಸತೊಡಗಿದಳು. ಹಾಗೆಯೇ ಕೋಪ ಅಸಹ್ಯಗಳು ಉಂಟಾದವು. ಅವಳು ರಾವಣನನ್ನು ಕುರಿತು, ನೆನಪಿರಲಿ, ಎಂತಹ ವಿಷಮ ಸಂದರ್ಭದಲ್ಲೇ ಆಗಲಿ ಸ್ತ್ರೀಯಾದವಳು ಬಹಳ ಬೇಗ ಧೈರ್ಯವನ್ನು ಮೈಗೂಡಿಸಿಕೊಂಡು ಬಂದ ಸ್ಥಿತಿಯನ್ನು ಎದುರಿಸಲು ಪ್ರಯತ್ನಿಸುತ್ತಾಳೆ. ಆ ಸೀತೆಯು ರಾವಣನ ನಿಜವೈಷವನ್ನು ತಿಳಿದ ನಂತರ ಆತನನ್ನು ಕುರಿತು ಹೇಳುತ್ತಾಳೆ, ಅಯ್ಯೋ ಪಾಪಿ, ಸನ್ಯಾಸಿ ವೇಷ ಧರಿಸಿರುವ ನೀಚ, ನಿನಗೇಕೆ ಈ ದುರ್ಬುದ್ಧಿ ಬಂತು? ಪರರ ಹೆಂಡತಿಯನ್ನೇಕೆ ಬಯಸುವೆ? ಇಂತಹ ಕೆಟ್ಟ ಯೋಚನೆ ಮಾಡಬೇಡ. ಪತಿವ್ರತೆಯ ಕೋಪಕ್ಕೆ ಗುರಿಯಾಗಬೇಡ. ಅದೇ ನನ್ನ ಪತಿ ಶ್ರೀರಾಮನು ಬಂದರೆ ನಿನ್ನನ್ನು ಕೇವಲ ಒಂದೇ ಒಂದು ಬಾಣದಿಂದ ಸುಟ್ಟು ಬೂದಿ ಮಾಡಿಬಿಡುತ್ತಾನೆ. ಆದ್ದರಿಂದ ಸುಮ್ಮನೆ ಬಂದ ದಾರಿಯಲ್ಲಿ ಹಿಂದಿರುಗು ಎಂದಳು.
ರಾವಣನಿಗೆ ಅವಳ ಮಾತಿನಿಂದ ಕೋಪ ಬಂತು. ತಾನು ಲಂಕಾಧಿಪತಿ, ನನ್ನ ಮಾತನ್ನೇ ಧಿಕ್ಕರಿಸುತ್ತಿದ್ದಾಳಲ್ಲ ಎಂದು ಅವನ ಅಭಿಮಾನ ಕೆರಳಿತು. ಸುಮ್ಮನೆ ನನ್ನ ಮಾತಿನಂತೆ ನಡೆ. ನಿನ್ನ ಪತಿಯ ಪೌರುಷವನ್ನು ನನ್ನ ಮುಂದೆ ಹೊಗಳಬೇಡ. ದೇವೇಂದ್ರನಿಗೆ ಯುದ್ಧದಲ್ಲಿ ಮಣ್ಣು ಮುಕ್ಕಿಸಿರುವ ನನ್ನ ಮುಂದೆ ನಿನ್ನ ಪತಿಯ ಪರಾಕ್ರಮವೆಷ್ಟರದು? ಒಳ್ಳೆಯ ಮಾತಿನಲ್ಲಿ ನನ್ನ ಜೊತೆ ಬಂದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಹೋಗುತ್ತೇನೆ. ಹೀಗೆ ಹೇಳಿ ತನ್ನ ನಿಜವಾದ ರೂಪವನ್ನು ಧರಿಸಿದ. 10 ತಲೆ 20 ಭುಜಗಳ ಆ ಮಹಾರಾಕ್ಷಸನನ್ನು ಸೀತೆ ಧಿಕ್ಕರಿಸಿ ನೋಡುತ್ತಾ, ರಾಕ್ಷಸ ರಾಜ, ನೀನು ಮಹಾಪರಾಕ್ರಮಿ ಎಂದು ಕೊಚ್ಚಿಕೊಳ್ಳುತ್ತಾ ಇದ್ದೀಯಲ್ಲವೇ? ನೀನು ನಿಜವಾಗಿ ಧೈರ್ಯವಂತನಾದರೆ ನನ್ನ ಪತಿ ಬರುವವರೆಗೆ ತಾಳು, ಅವನ ಮೇಲೆ ಯುದ್ಧ ಮಾಡು. ನನ್ನ ಪತಿಯನ್ನು ಸಾಮಾನ್ಯನೆಂದು ಭಾವಿಸಿ ಹುಚ್ಚು ಹುಚ್ಚಾಗಿ ಮಾತನಾಡಬೇಡ. ನೀನೊಬ್ಬನೇ ಏಕೆ, ನಿನ್ನ ಸಂಪೂರ್ಣ ಸೈನ್ಯದ ಸಮೇತ ಬಂದರೂ ಎಲ್ಲರನ್ನು ನುಚ್ಚು ನೂರು ಮಾಡಬಲ್ಲ ಸಾಮರ್ಥ್ಯ ಅವನಲ್ಲಿದೆ ಎಂದಳು. ಈಗಾಗಲೇ ಸೀತಾದೇವಿಯು ರಾಮನ ಪರಾಕ್ರಮವನ್ನು ಅರಿಯದವಳೇ. ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ಮೊನ್ನೆ ಮಾನ್ಯ ತಾನೇ ಕೊಂದು ಹಾಕಿದ ರಾಮನ ಪರಾಕ್ರಮ ಆಕೆಯ ಕಣ್ಣಿಗೆ ಕಟ್ಟಿದಂತಿದೆ. ಅಲ್ಲದೆ ಸಾಮಾನ್ಯವಾಗಿ ಸ್ತ್ರೀಯರಿಗೆ ನಾವು ಅತ್ಯಂತ ಪರಮವಾಗಿ ಪ್ರೀತಿಸುವಂತಹ ಪುರುಷರ ಮೇಲೆ ಅಪಾರವಾದಂತಹ ವಾತ್ಸಲ್ಯ, ಅಪಾರವಾದಂತಹ ಅಭಿಮಾನವಿರುತ್ತದೆ. ಆ ಅಭಿಮಾನವನ್ನು ಕಂಡಾದರೂ ರಾವಣನು ಒಂದು ಕ್ಷಣ ಯೋಚಿಸಬೇಕಿತ್ತು. ಆದರೆ ಕಾಮದಿಂದ ಕುರುಡಾದವನಿಗೆ ಅದಾವುದು ಕಿವಿಯ ಮೇಲೆ ಬೀಳುವುದೇ ಇಲ್ಲ. ರಾವಣನು ಕೋಪದಿಂದಲೂ ಅಪಮಾನದಿಂದಲೂ ಕೆಂಪಾದನು. ಮರು ಮಾತಾಡದೆ ಸೀತೆಯನ್ನು ದರ ದರನೆ ಎಳೆದುಕೊಂಡು ಹೋಗಿ ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಸೀತೆ ಕೊಸರಾಡಿದಳು, ಚೀರಾಡಿದಳು, ರೋದಿಸಿದಳು. ಅಯ್ಯೋ, ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ ಎಂದು ಗಟ್ಟಿಯಾಗಿ ಕೂಗಿಕೊಂಡಳು. ರಾಮ, ಲಕ್ಷ್ಮಣ, ಓಡಿ ಬನ್ನಿ, ಪಾಪಿ ರಾವಣ ನನ್ನನ್ನು ಎಳೆದುಕೊಂಡು ಹೋಗುತ್ತಿದ್ದಾನೆ ಎಂದಳು. ಕಾಡಿನಲ್ಲಿರುವ ಪಕ್ಷಿಗಳೇ, ಪ್ರಾಣಿಗಳೇ, ನನ್ನನ್ನು ಕಾಪಾಡಿ ಎಂದು ಬೇಡಿಕೊಂಡಳು. ಸುತ್ತಮುತ್ತಲು ಇದ್ದ ಗಿಡಗಳಿಗೆ ಕೈ ಮುಗಿಯುತ್ತಾ, ಗಿಡ ಮರಗಳೇ, ನಾನು ನಿಮ್ಮ ಒಡನಾಡಿಯಲ್ಲವೇ? ನಾನು ನಿಮಗೆ ಪ್ರತಿನಿತ್ಯ ನೀರು ಎರೆಯುತ್ತಿರಲಿಲ್ಲವೇ? ಈಗೇಕೆ ಮೌನವಾಗಿರುವಿರಿ? ನನ್ನನ್ನು ಈ ಕ್ರೂರಿ ಸೆಳೆದು ಒಯ್ಯುತ್ತಿದ್ದಾನೆ, ಕಾಪಾಡಿ ಎಂದು ಆಕ್ರಂದನ ಮಾಡಿದಳು. ಎಂತಹವರಿಗೂ ಮನಕರಗಿಸುವ ದೃಶ್ಯ. ಪಾಪ ಅಬಲೆಯೊಬ್ಬಳು ಅಧಮನ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಳು. ಸುತ್ತಮುತ್ತಲು ಗಿಡ ಮರಗಳು, ಅರಣ್ಯದ ಪಕ್ಷಿ ಪ್ರಾಣಿಗಳ ಹೊರತು ಇನ್ನಾವರ ಸುಳಿವೂ ಇಲ್ಲ. ಆಕೆಯನ್ನು ರಕ್ಷಿಸಲು ಬರಬೇಕಾಗಿದ್ದ ರಾಮಲಕ್ಷ್ಮಣರು ಕೂಡ ಅದೆಷ್ಟು ದೂರದಲ್ಲಿರುವರೋ ಯಾರಿಗೆ ತಾನೇ ಗೊತ್ತು. ಇಂತಹ ಅಸಹನೀಯ ಸಂದರ್ಭದಲ್ಲಿ ಕಳ್ಳನಂತೆ ತಾನು ಪರಾಕ್ರಮಿ ಎಂದು ಹೊಗಳಿಕೊಳ್ಳುತ್ತಿರುವ ಆ ರಾವಣನು ಆ ಅಬಲೆಯಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಾಗದ ಹೆಣ್ಣನ್ನು ಸೆಳೆದುಕೊಂಡು ಹೋಗುತ್ತಿರುವನು. ಸೀತೆಯು ವಿಧ ವಿಧವಾಗಿ ಪ್ರಲಾಪಿಸುತ್ತಿದ್ದರೂ ರಾವಣನಿಗೆ ಕರುಣೆ ಉಂಟಾಗಲಿಲ್ಲ. ಅವನ ಹೃದಯದಲ್ಲಿ ದಯೆ ಎಂಬುದೇ ಇರಲಿಲ್ಲ. ಸೀತೆಯನ್ನು ಪಡೆಯಬೇಕೆಂಬ ದುರ್ಬುದ್ಧಿಯಿಂದ ಅವನಲ್ಲಿದ್ದ ಅಲ್ಪ ಸ್ವಲ್ಪ ವಿವೇಕವು ಮಾಯವಾಗಿತ್ತು. ಕಾಮ, ಕ್ರೋಧ, ಕ್ರೌರ್ಯ ಇವು ಬಿಟ್ಟು ಯಾವ ಸದ್ಭಾವನೆಯೂ ಅವನಿಗಿರಲಿಲ್ಲ. ಈಗಂತೂ ಕಾಮದಿಂದ ಅವನು ಹುಚ್ಚನಾಗಿದ್ದ, ಕುರುಡನಾಗಿದ್ದ. ಅವನು ಸೀತೆಯನ್ನು ಎಳೆದುಕೊಂಡು ಸುಮ್ಮನೆ ಹೊರಟ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.